ನಿನ್ನೆಯ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇವತ್ತು ರಾಜ್ಯ ವ್ಯಾಪ್ತಿ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ ಈ ಹಿಂದೆ ಕಳೆದ ಎರಡು ವರ್ಷದ ಈ ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ಕಡೆ ಕೆರಗೋಡ್ನ ನ ಹನುಮಧ್ವಜ ಪ್ರಕರಣ ಇರಬಹುದು ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಗಣೇಶನ ವಿಸರ್ಜನೆ ಕಾರ್ಯಕ್ರಮದ ಇನ್ಸಿಡೆಂಟ್ ಮತ್ತೆ ಇವತ್ತು ಮದ್ದೂರಿಗೆ ಬಂದು ತಲುಪಿದೆ ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನ ರಾಜ್ಯ ಸರ್ಕಾರದ ಗೃಹ ಸಚಿವರು ಇದನ್ನ ಕೊರಬೇಕಾಗ್ತದೆ ಪೊಲೀಸ್ನವರು ಇವತ್ತು ಯಾವ ರೀತಿ ವರ್ತನೆ ಮಾಡಿದ್ದಾರೆ ಅದರಲ್ಲೂ ಸ್ವಚ್ಛೆಯಿಂದ ಸ್ವಪ್ರೇರಣೆಯಿಂದ ನಮ್ಮ ಧರ್ಮದ ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಭಗವಂತ ಗಣೇಶನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪಮಾನ ಆದಂತ ಸಂದರ್ಭದಲ್ಲಿ ಇವತ್ತು ಇಡೀ ತಾಲೂಕಿನ ಜನತೆ ಸಾಕಷ್ಟು ಮಂಡ್ಯ ಜಿಲ್ಲೆಯಿಂದನೂ ಕೂಡ ಜಿಲ್ಲಾದ್ಯಂತ ಬಹಳ ಜನ ಸ್ವೈಚ್ಛೆಯಿಂದ ಸ್ವಪ್ರೇರಣೆಯಿಂದ ಬಂದು ಭಾಗಿಯಾಗಿದ್ದಾರೆ ಈ ಒಂದು ಆಕ್ರೋಶ ಭರಿತವಾದಂತಹ ಈ ಒಂದು ಹೋರಾಟದಲ್ಲಿ ಹೆಣ್ಮಕ್ಳ ಮೇಲೆ ಹಿರಿಯರ ಮೇಲೆ ಯುವಕರ ಮೇಲೆ ಎಲ್ರ ಮೇಲೂ ಕೂಡ ಇವತ್ತು ಹಿಂದೆ ಮುಂದೆ ನೋಡದಿರ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರಿಗೆ ಲಾಠಿ ಚಾರ್ಜು ಮಾಡ್ತಕ್ಕಂಥದ್ದಕ್ಕೆ ಡೈರೆಕ್ಷನ್ಸ್ ಕೊಟ್ಟವ್ರು ಯಾರು ಸರ್ಕಾರನೇ ಆಗಿರ್ಬೇಕಲ್ವೇ ಗೃಹ ಸಚಿವರಿಗೂ ಗೊತ್ತಿಲ್ದಿರಾ ಇಲ್ಲಿರ್ತಕ್ಕಂಥ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಿಗೆ ಈ ವಿಷಯದ ಬಗ್ಗೆ ಚರ್ಚೆ ಇಲ್ದಿರಾ ಇದೆಲ್ಲ ಆಗ್ಬಿಡ್ತದ ಇವರ ಒಂದು ನಡವಳಿಕೆಗಳು ಈ ರಾಜ್ಯದ ಜನತೆ ಗಮನಿಸ್ತಾ ಇದ್ದಾರೆ ನಾವೇನು ಪೊಲೀಸರನ್ನ ಜನರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಪೊಲೀಸರು ಅಂತ ನಾವು ನಂಬ್ಕೊಂಡಿದ್ದೇವೆ ಆದ್ರೆ ವಿಪರ್ಯಾಸ ಇವತ್ತು ಪೊಲೀಸ್ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಪೊಲೀಸರ ಮೇಲೆ ಕಲ್ತೂರಾಟ ಆಗ್ತದೆ ಬೇರೆ ಪ್ರಕರಣ ನಾನು ಹೇಳ್ತಾ ಇರೋದು ಈ ಪ್ರಕರಣ ಅಲ್ಲಿ ಕಲ್ತೂರಾಟ ಆಗ್ತದೆ ಪೊಲೀಸ್ ಸ್ಟೇಷನ್ ಬಂದು ಬೆಂಕಿ ಹಚ್ತಾರೆ ಆದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ ಆಕ್ಷನ್ ಯಾಕೆ ಹೇಳಿ ಪಾಪ ಒಂದು ಧರ್ಮದ ಓಲೈಕೆ ಒಂದು ವೋಟ್ ಬ್ಯಾಂಕ್ನ ಬಿಗಿಪಡಿಸ್ಕೋಬೇಕಲ್ಲ ಕಾಂಗ್ರೆಸ್ ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಇಲ್ಲಿ ಬಂದು ನಿಂತಿದ್ದೇವೆ ಇಲ್ಲಿ ಯಾವುದು ನಾವು ಪಕ್ಷದ ಫ್ಲಾಗ್ಗಳಾಗಲಿ ಶಾಲುಗಳಾಗಲಿ ಧರಿಸಿ ಈ ಒಂದು ಪ್ರತಿಭಟನೆ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥದಲ್ಲ ಒಟ್ಟಾರೆಯಾಗಿ ನಾನು ಹೇಳ್ತಕ್ಕಂಥದ್ದಣ ಮಂಡ್ಯ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಮಹನೀಯರು ಪ್ರತಿನಿಧಿಸಿರ್ತಕ್ಕಂಥ ಜಿಲ್ಲೆ ಇದು ಬಹಳ ಶಾಂತಿಯುತವಾದಂಥ ಒಂದು ಜಿಲ್ಲೆ ಮಂಡ್ಯ ಜಿಲ್ಲೆ ಇಲ್ಲಿ ಈ ರೀತಿ ಒಂದು ಧರ್ಮ ಧರ್ಮದ ಬಗ್ಗೆ ಸಮಾಜದ ಮಧ್ಯೆ ಜಾತಿಯ ಮಧ್ಯೆ ಒಂದು ರೀತಿ ಸಂಘರ್ಷವನ್ನ ಇವರ ರಾಜಕಾರಣದ ಬೇಳೆ ಕಾಳು ಬಯಸ್ಕೊಳ್ಳೋದಕ್ಕೆ ಇವರೇ ಸೃಷ್ಟಿಗಳು ಮಾಡಿ ಇದನ್ನು ಹೇಳ್ತೀನಿ ಅಂದರೆ ಇವತ್ತು ನಿಮಗೆ ಗುಪ್ತಚರ ಇಲಾಖೆ ಏನಾಗಿತ್ತಪ್ಪ ಯಾಕಪ್ಪ ಮಸೀದಿ ಮುಂದೆ ನೀವು ಇವತ್ತು ಇಲ್ಲಿ ಹಾಕಿದ್ದೀರಲ್ಲ ನೂರಾರು ರಿಸರ್ವ್ ವ್ಯಾನ್ಗಳು ಪೊಲೀಸವ್ರು ಇಷ್ಟೆಲ್ಲ ಸಿಬ್ಬಂದಿಗಳು ಇವತ್ತಿಲ್ಲಿ ಬಂದು ನಿಂತವ್ರಲ್ಲ ಯಾಕಪ್ಪ ನಿಂತ್ಕೋಬಾರ್ದಾಗಿತ್ತು ಯಾಕೆ ನಿಮ್ಗೊಂದು ಫೋರ್ಕ್ಯಾಸ್ಟ್ ಇರಬಾರ್ದಾ ತಲೆಯಲ್ಲಿ ಏನಾದರೂ ಈ ರೀತಿ ಘಟನೆ ಆಗ್ಬೋದು ಅಂತಕ್ಕಂಥದ್ದು ನಿಮಗೆ ಇರಬಾರ್ದಾ ಫೋರ್ಕ್ಯಾಸ್ಟ್ ಫೋರ್ ತಟ್ ಇರಬಾರ್ದಾ ತಲೆಯಲ್ಲಿ ಯಾಕೆ ಮುನ್ನೆಚ್ಚರಿಕೆ ಕ್ರಮ ಯಾಕೆ ವಹಿಸಲಿಲ್ಲ ನೀವು ನಿನ್ನೆನೆ ಆಮೇಲೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೂ ನಮಗ್ ಬುದ್ಧಿ ಬಂದಾಗಿಂದ ನಮ್ ತಾತ ನಮ್ಮ ಮುತ್ತಾತನ ಕಾಲದಿಂದನೂ ಇವೆಲ್ಲ ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ನಾವು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ವಸ್ತೆಗೆ ಈ ವರ್ಷ ಅದೆಂತದು ಈ ಡಿ ಜೆ ಹಾಕಂಗಿಲ್ಲ ಯಾಕಪ್ಪ ನಮಗ್ ಮಾತ್ರ ರೆಸ್ಟ್ರಿಕ್ಷನ್ಸ್ ಪರ್ಮಿಷನ್ಸು ಪರ್ಮಿಷನ್ ರೆಸ್ಟ್ರಿಕ್ಷನ್ಸ್ ಹತಾರು ಪಾಯಿಂಟ್ಗಳು ಯಾಕಪ್ಪ ನಮಗ್ ಮಾತ್ರ ಏರ್ತಿರಿ ಎರಡು ಎರಡು ಕಾಲು ವರ್ಷ ಆಯ್ತು ಇಲ್ಲಿವರೆಗೂ ನಮ್ಮ ಧರ್ಮದ ಮೇಲೆ ಆಗಿರ್ತಕ್ಕಂತ ಅಪಪ್ರಚಾರಗಳು ಅವಮಾನಗಳು ಏನಾದ್ರೂ ಮಸೀದಿ ಮೇಲೆ ಇಲ್ಲಿವರೆಗೂ ಯಾವ್ದಾದ್ರು ಒಂದು ಪ್ರಕರಣ ಆಗಿದ್ಯಪ್ಪ ಇಲ್ಲಿವರೆಗೂ ಎರಡು ಎರಡು ಕಾಲು ವರ್ಷದಲ್ಲಿ ನಾವೆಲ್ಲ ಹಿಂದೂಗಳು ಕೈ ಕೊಟ್ಕೊಂಡು ಕುತ್ಕೋಬೇಕ ರಾಜ್ಯ ಸರ್ಕಾರ ಅಸಮರ್ಥರ ಇರ್ಬೋದು ರಾಜ್ಯ ಸರ್ಕಾರದ ಗೃಹ ಸಚಿವರ ಅಸಮರ್ಥ ಇರ್ಬೋದು ರಾಜ್ಯದ ಜನತೆ ಮಂಡ್ಯ ಜಿಲ್ಲೆ ಜನತೆ ಅಸಮರ್ಥರಲ್ಲ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಂತ ಸಂದರ್ಭದಲ್ಲಿ ನಮ್ಮ ಧಾರ್ಮಿಕ ಭಾವನೆಗಳಿಗೆ ನೋವುಂಟಾದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಈಗೇನು ಇಪ್ಪತ್ತೊಂದು ಜನವೋ ಇಪ್ಪತ್ತೈದು ಜನವೋ ಅದೆಂಥದೋ ನಾವು ಬಂಧನ ಮಾಡ್ಕೊಂಡಿದ್ದೇವೆ ಇನ್ನು ಯಾರ್ಯಾರು ಏಕೆಂದರೆ ಭಾಳ ಜನ ಕಲ್ ತಗೊಂಬಂದವ್ರೆ ಡ್ರ್ಯಾಗರ್ಗಳು ತಗೊಂಬಂದವ್ರೆ ಮಚ್ಚುಗಳು ತಗೊಂಬಂದವ್ರೆ ಇವೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಕಾನೂನು ಅಡಿಯಲ್ಲಿ ಬಹಳ ಗಂಭೀರವಾದಂತಹ ಸೆಕ್ಷನ್ಸ್ ನ ಒದಿಸುವ ಪ್ರಕಾರ ಶಿಕ್ಷೆ ಆಗಬೇಕು ಇದನ್ನ ನಾವು ಬಹಳ ಗಂಭೀರವಾಗಿ ಆಗ್ರಹಿಸ್ತೀವಿ ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ